ಕಲ್ಯಾಣಪ್ಪ ಸೇತ್ನೂರ್, ಗ್ರಾಮ ಪಂಚಾಯತಿ ಅಧ್ಯಕ್ಷರು, ನಂದಿಕೂರ್. ಇಂದು ಸಂಗೊಳ್ಳಿ ರಾಯಣ್ಣನ ಹುಟ್ಟುಹಬ್ಬದ ಅಂಗವಾಗಿ ದೇಶೀಯ ಕಬಡ್ಡಿ ಟೂರ್ನಮೆಂಟನ್ನು ಹಮ್ಮಿ ಹಮ್ಮಿಕೊಂಡಿರ್ತೇವೆ. ಬಹುಮಾನವಾಗಿ ಆ, ಮೊದಲನೇ ಬಹುಮಾನ ಎಂಟು ಸಾವಿರ ರೂಪಾಯಿ, ಎರಡನೇ ಬಹುಮಾನ ಐದು ಸಾವಿರ ರೂಪಾಯಿ ಇಟ್ಟಿರ್ತೇವೆ.
ಗ್ರಾಮ ಪಂಚಾಯತ್ ಸದಸ್ಯ ನಾಗನಹಳ್ಳಿ. ನಮ್ಮ ನಂದಿಕೂರು ಗ್ರಾಮ ಪಂಚಾಯತ್ ಅಧ್ಯಕ್ಷರಾದಂಥ ಶ್ರೀ ಚಂದ್ರಕಾಂತ್ ಪೂಜಾರಿ ಅವರು ತಮ್ಮದೇ ಒಂದು ಆಸಕ್ತಿಯಿಂದ, ಅವರು ಯಾವಾಗಲೂ ಕ್ರೀಡೆಯಲ್ಲಿ ಬಹಳಷ್ಟು ಆಸಕ್ತಿ ಇದ್ದರಿಂದ ನಮ್ಮ ನಂದಿಕೂರು ಪಂಚಾಯತಿ ಕಡೆಯಿಂದ ಈಗ ಅವರು ಹಲವಾರು ಈಗ ಕಬಡ್ಡಿಗಳಾಗಲಿ ಮತ್ತು ಕ್ರಿಕೆಟ್ ಕೂಡ ಆಡಿಸ್ತಾ ಇರ್ತಾರೆ. ಪ್ರತಿ ವರ್ಷ ಅವರು ನಿರಂತರವಾಗಿ ಈ ಕ್ರೀಡೆಗೆ ಬಹಳ ಮೊದಲು ಆದ್ಯತೆ ಕೊಡ್ತಾರೆ. ಯಾಕೆ, ಅವರು ಯುವಕರಿದ್ದಾಗಲೂ ಕ್ರೀಡೆಯಲ್ಲಿ ಬಹಳಷ್ಟು ಆಸಕ್ತಿ ಇದೆ. ಈ ಒಂದು ಸೋದರತ್ವ, ಸ್ನೇಹತ್ವ ಬೆಳೀಲಿ ಅಂತ ಹೇಳ್ಬಿಟ್ಟು ಅಂದ್ರೆ ಈ ಸಲ ವಿಶೇಷವಾಗಿ ಸಂಗೊಳ್ಳಿ ರಾಯಣ್ಣನವರ ಒಂದು ಹುಟ್ಟುಹಬ್ಬದ ಅಂಗವಾಗಿ ಈ ಒಂದು ದೇಶೀಯ ಕ್ರೀಡೆಯಾದಂಥ ಕಬಡ್ಡಿಗೆ ಪ್ರೋತ್ಸಾಹ ಕೊಟ್ಟು ಕಬಡ್ಡಿಗೆ ಈ ಒಂದು ನಮ್ಮ ಗ್ರಾಮ ಪಂಚಾಯಿತಿಯಲ್ಲಿ, ಈ ನಮ್ಮ ನಂದಿಕೂರು ಗ್ರಾಮದಲ್ಲಿ ಈ ಒಂದು ಕಬಡ್ಡಿ ಕ್ರೀಡಾಕೂಟ ನಡೆಸ್ತಾ ಇದ್ದಾರೆ. ಅವರ ಒಂದು ಬಹಳ ಇಚ್ಛಾ ಮನೋಭಾವದಿಂದ ಹಾಗೂ ಒಂದು ಕ್ರಿಯಾತ್ಮಕವಾಗಿ ಇದೆಲ್ಲ ದೇಶೀಯ ಕ್ರೀಡೆ ಆದಂಥ ಕಬಡ್ಡಿ ಭಾಳಷ್ಟು ನಮ್ಮ ಕಸರತ್ತಿನ ಕ್ರೀಡೆ ಇದು. ಯಾವುದೇ ಬೇರೆ ಆಟಗಳ ಥರ ಅಲ್ವೇ ಅಲ್ಲ ಇದು. ತಮ್ಮ ಎಲ್ಲ ಅಂಗಾಂಗಗಳಿಗೆ ಮೆದುಳು ಹಿಡ್ಕೊಂಡು ಉಸಿರಾಟದ ಏನು ನಾವು ಪ್ರಾಣಾಯಾಮ ಅಂತ ಹೇಳ್ತೀವಿ, ಆ ಉಸಿರಾಟ ಪ್ರಾಣಾಯಾಮ ಆಗಲಿ, ಆಸನಗಳಾಗಲಿ, ಈ ಒಂದು ಕಬಡ್ಡಿಯಲ್ಲಿ ಎಲ್ಲವೂ ಒಳಗೊಂಡಿರುತ್ತೆ. ನಮ್ಮ ಇಡೀ ಅಂಗಗಳಿಗೆ ಒಂದು ನಾವು ಒಂದು ಕೆಲಸ ಕೊಟ್ಟಾಗೆ ಅದು. ಆ ಥರ ಒಂದು ಕ್ರೀ ದೇಶೀಯ ಕ್ರೀಡೆಯನ್ನು ಕಬಡ್ಡಿಗೆ ಪ್ರೋತ್ಸಾಹಿಸಿ ಇವತ್ತಿನ ಪಂಚಾಯತ್ ನಮ್ಮ ನಂದಿಕೂರು ಗ್ರಾಮದಲ್ಲಿ ಆಟ ಆಟ ಆಡಿಸ್ತಾ ಇದ್ದಕ್ಕೆ ನಮಗೆ ಬಹಳ ಸಂತೋಷ ಹಾಗೂ ಸದ್ವಿನಯ. ನನ್ನ ಹೆಸರು ಭೀಮಾಶಂಕರ್, ನಂದಿಕೂರು.